ಮತ್ತು ಚವ್ಹಾಣ್ ಗುರುಗಳಿಗೆ ಮೊದಲನೇದಾಗಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ವಿನಂತಿಸಿಕೊಳ್ತಾ, ಬಹುಶಃ ಇವತ್ತಿನ ಈ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ಶತಮಾನ ಕಂಡಿರುವಂತಹ ಶ್ರೇಷ್ಠ ಸಂತ ನಡೆದಾಡುವ ದೇವರು ಪರಮಪೂಜ್ಯ ಸಿದ್ದೇಶ್ವರ ಅಪ್ಪನವರು ಮತ್ತೆ ಮತ್ತೆ ನಮ್ಮೆಲ್ಲರಿಗೂ ಕೂಡ ನೆನಪಿಗೆ ಬರ್ತಾರೆ. ಕಾರಣ ಏನು ಅಂದ್ರೆ ನಮಗೆಲ್ಲ ಗೊತ್ತಿದೆ, ಹನ್ನೆರಡನೇ ಶತಮಾನದ ಸಮಾಜದ ಶರಣರಿಗೆ ಕಾಯಕವೇ ಕೈಲಾಸವಾಗಿತ್ತು ಅಂತ ನಾವು ಕೇಳುವ ಹಾಗೆ ಬಹುಶಃ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪನವರಿಗೆ ಓದೇ ಕಾಯಕವಾಗಿತ್ತು, ಓದೇ ಕೈಲವ ಕೈವಲ್ಯವಾಗಿತ್ತು, ಓದೇ ಪೂಜೆಯಾಗಿತ್ತು, ಓದೇ ದೀಪವಾಗಿತ್ತು, ಓದೇ ಧೂಪವಾಗಿತ್ತು, ಓದೇ ಸರ್ವಸ್ವವೂ ಆಗಿತ್ತು. ಆದರೆ ಪೂಜೆಯಲ್ಲಿ ಸದ್ದು ಗದ್ದಲವಿರಲಿಲ್ಲ. ಕಾರಣ ಯಾಕೆ ಅಂತ ಕೇಳಿದ್ರೆ ಪುಸ್ತಕದಲ್ಲಿನ ಅಕ್ಷರಗಳು ಮಂತ್ರಗಳಾಗಿತ್ತು. ಅಂತಹ ಪರಮ ಪೂಜ್ಯರು ಯಾವ ಬಣ್ಣದಿಂದಾಗಲಿ ಗುರುತಿಸಿಕೊಳ್ಳಲಿಲ್ಲ, ಯಾವ ಬಣದಿಂದಾಗಲಿ ಕೂಡ ಗುರುತಿಸಿಕೊಳ್ಳಲಿಲ್ಲ. ಅವರು ಅವರಿವರಾಗಿಯೂ ಕೂಡ ಬದುಕಲಿಲ್ಲ, ಯಾರಿಗಾಗಿಯೂ ಕೂಡ ಬದುಕಲಿಲ್ಲ. ಅವರು ಅವರಂತೆಯೇ ಬದುಕಿ ಹೋದಂತಹ ನಡೆದಾಡುವ ದೇವರು ಯಾರು ಅಂತ ಕೇಳಿದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು ಅಂತ ಹೇಳೋದಕ್ಕೆ ನಮ್ಮೆಲ್ಲರಿಗೂ ಕೂಡ ಬಹಳ ಅಭಿಮಾನ ಇದೆ, ಪ್ರೀತಿ ಇದೆ. ಅಂತಹ ಪರಮ ಪೂಜ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ನಮಗೆ ಅತ್ಯಂತ ಸಡಗರದ ಸಂಭ್ರಮದ ಈ ಕಾರ್ಯಕ್ರಮದಲ್ಲಿ ನೆನಪಾಗುವಂತ ಸಂದರ್ಭ ಏನು ಅಂತ ಕೇಳಿದ್ರೆ, ವೇದಿಕೆಯ ಮೇಲೆ ಪೂಜ್ಯರು ಅದರ ಆದಿಯಾಗಿ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವ ಮಾನ್ಯ ಪಿ ಎಸ್ ಸಾವಳಿಗಿ ಸರ್ ಅವರು, ಅಕ್ಷರ ದಾಸೋಹದ ಅಧಿಕಾರಿಗಳಾಗಿರುವ doctor M M Belagal sir ಅವರು, ಅದರ ಜೊತೆಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಿಕ್ಷಣ ಸಂಯೋಜಕರಾಗಿರುವಂತಹ ಮಾನ್ಯ ಶ್ರೀ ಆರ್ ಬಿ ದಮ್ಮೂರ್ಮಠ್ ಸರ್ ಅವರ ಆದಿಯಾಗಿ ವೇದಿಕೆಯ ಮೇಲೆ ಅನೇಕ ಶಿಕ್ಷಕ ಸಂಘಟನೆಯ ಮುಖಂಡರು, ನಮ್ಮ ಪುರಸಭೆಯ ಪ್ರಥಮ ಪ್ರಜೆ ಮಾನ್ಯ ಶ್ರೀ ಮೈಬೂಬ್ ಸಾಬ್ ಗೊಳಸಂಗಿ ಸರ್ ಅವರ ಆದಿಯಾಗಿ, ಕಾಮರಾಜ್ ಬಿರಾದರ್ ಸರ್ ಅವರ ಆದಿಯಾಗಿ, ವಜ್ಜಲ್ ಸರ್ ಅವರ ಆದಿಯಾಗಿ, ನಮ್ಮೆಲ್ಲರ ಹಿರಿಯ ಚೇತನ ಮಾನ್ಯ ಶ್ರೀ ಕೌಡಿಮಟ್ಟಿ ಸರ್ ಅವರ ಆದಿಯಾಗಿ, ಅವರ ಬಂಧು ಬಳಗ ಮುತ್ತೂರ್ ಸರ್ ಅವರ ಆದಿಯಾಗಿ ಎಲ್ಲ ಹಿರಿಯರಿದ್ದಾರೆ. ವಿಶೇಷವಾಗಿ ಎಂತಹ ಸಂದರ್ಭ ಅಂತ ಕೇಳಿದ್ರೆ, ಜೀವನದಲ್ಲಿ ನಮಗೆ ಅತ್ಯಂತ ಖುಷಿ ಕೊಡುವ ಸಂಗತಿ ಯಾವುದು ಅಂದ್ರೆ, ಸಾಧನೆಯನ್ನ ಮಾಡ್ತೇವೆ, ಸಾಧನೆಯ ಮೈಲುಗಲ್ಲುಗಳನ್ನ ಏರ್ತಾ ಏರ್ತಾ ನಡೆದು ಬಂದ ಹಾದಿಯನ್ನ ನಾವೆಲ್ಲರೂ ಮರ್ತು ಬಿಡ್ತೇವೆ. ಕೆಲವು ಸಾರಿ ನಡೆದು ಬಂದ ಹಾದಿಯನ್ನ ಇಷ್ಟೆಲ್ಲ ಸಡಗರ ಸಂಭ್ರಮದಿಂದ ಸ್ಮರಿಸ್ಕೊಳ್ಬೇಕು ಅಂತಂದಾಗ ನಮ್ಮ ಬದುಕಿಗೆ ಜನ್ಮವನ್ನ ಕೊಟ್ಟು, ನಮ್ಮ ಬದುಕಿಗೆ ಬೆಳಕನ್ನ ಕೊಟ್ಟು ಇರುವಂತ ಹೆತ್ತವರು ನಮ್ ಜೊತೆಗೆ ಎಷ್ಟೋ ಸಾರಿ ಇರೋದಿಲ್ಲ. ಎಲ್ಲ ಇದ್ದು ಕೂಡ ಹೆತ್ತವರು ಇರದೇ ಇದ್ದಾಗ ಮತ್ತೆ ಏನೂ ಇಲ್ಲ ಅನ್ನುವ ಶೂನ್ಯ ಭಾವನೆ ಎಲ್ಲರ ಜೀವನವನ್ನ ಆವರಿಸಿಕೊಳ್ಳುತ್ತೆ. ಆದ್ರೆ ಇವತ್ತು ನಮ್ಮ ಕವಡಿ ಗುರುಗಳ ಅದೃಷ್ಟ ಏನು ಅಂತ ಕೇಳಿದ್ರೆ, ಬಹುಶಃ ಅವರ ತಂದೆಯವರು ಇರ್ಲಿಕ್ಕಿಲ್ಲ, ಆದರೆ ಬದುಕಿಗೆ ಜನ್ಮವನ್ನ ಕೊಟ್ಟು ನಿಮ್ಮೆಲ್ಲರ ಪ್ರೀತಿಯನ್ನ ಗಳಿಸಿಕೊಳ್ಳಿಕ್ಕೆ ಸಂಸ್ಕಾರವನ್ನ ಕೊಟ್ಟಿರುವಂತಹ ಹಿರಿಯ ಜೀವಿಯವರ ತಾಯಿ ಸಂಗನ ಬಸಮ್ಮ ವೇದಿಕೆಯ ಮೇಲಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ತಟ್ತಾನೆ. ತಮ್ಮೆಲ್ಲರನ್ನ ಈ ಸಂದರ್ಭದಲ್ಲಿ ವಂದಿಸ್ತಾ ಒಂದೇ ಒಂದ್ ಮಾತು, ಏನೇ ನಿವೃತ್ತಿಯ ಸಮಾರಂಭ ಅಂತ ಹೇಳಿ. ಬಹುಶಃ ಎಲ್ಲರ ಜೀವನದಲ್ಲಿ ಅಧಿಕಾರ, ಹುದ್ದೆಗಳು, ಕಾರ್ಯವ್ಯಾಪ್ತಿ ಎಲ್ಲವೂ ಬರ್ತಾವೆ ಹೋಗ್ತಾವೆ, ಉಳಿಯೋದಿಲ್ಲ ಶಾಶ್ವತವಾಗಿ. ಆದ್ರೆ ಕೊನೆಯದಾಗಿ ಜೀವನದಲ್ಲಿ ಉಳಿಯೋದು ಒಂದೇ. ಅದನ್ನೇ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಒಂದ್ ಕಡೆ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿ ಒಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನೋ ನಾನು ನಮ್ಮೊಳಗೆ. ದೇವರು ಎಲ್ಲೋ ಇದ್ದಾನೆ ಅಂತ ಹುಡುಕ್ತೇವೆ, ಆದ್ರೆ ದೇವರು ಎಲ್ಲೂ ಇಲ್ಲ. ನಮ್ ಜೊತೆಗಿರುವ, ನಮ್ಮ ಸುತ್ತಮುತ್ತಲೂ ಇರುವ ಪ್ರೀತಿ ಪಾತ್ರರ ಜೊತೆಗೆ ಅವರ ಸ್ನೇಹ, ಅವರ ವಿಶ್ವಾಸ, ಅವರ ಪ್ರೀತಿಯಲ್ಲಿ ಆ ದೇವರನ್ನ ಕಾಣುವ ಮನಸ್ಥಿತಿ ನಮ್ಗಾದಾಗ ಬಹುಶಃ ದೇವರ ಉಪಸ್ಥಿತಿ ನಮ್ಮೆಲ್ಲರಿಗೂ ದರ್ಶನವಾಗುತ್ತೆ. ಅದರ ಆಚೆಗೆ ಮುಂದುವರೆದು ಅವ್ರು ಇನ್ನೊಂದು ಮಾತನ್ನ ಹೇಳ್ತಾರೆ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇರುವುದು ನಮ್ಮೊಳಗೆ. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ ಅಂತ ಹೇಳ್ತಾರಲ್ಲ. ಜೀವನದಲ್ಲಿ ನಾವೆಲ್ಲೇ ಇರ್ಲಿ, ಯಾವುದೇ ಹುದ್ದೆಯಲ್ಲಿರ್ಲಿ, ನಂದನವನ್ನ ಸೃಷ್ಟಿ ಮಾಡೋದು ನಮ್ಮೊಳಗಡೆನೆ ಇದ್ದೇನೆ, ನರಕವನ್ನ ಸೃಷ್ಟಿ ಮಾಡೋದು ಕೂಡ ನಮ್ಮೊಳಗಡೆನೆ ಇದ್ದೇನೆ. ಅದು ಯಾವಾಗಿದೆ ಅಂತ ಹೇಳಿದ್ರೆ, ನನ್ನ ಒಳಗೆ ಭಾವನೆಗಳು ಶುದ್ಧವಾಗಿದ್ದಾಗ ಬಹುಶಃ ಸ್ವರ್ಗ ಅವುಗಳನ್ನ ನಾವು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಅದರ ಆಚೆಗೆ ಇನ್ನೊಂದು ಮಾತನ್ನ ಕೊನೆಯದಾಗಿ ಹೇಳ್ತಾರೆ, ಏನು? ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ ನಾಲ್ಕು ದಿನದ ಬದುಕಿನಲ್ಲಿ ಅಂತ ಹೇಳ್ತಾರಲ್ಲ. ಬಹುಶಃ ಹುಟ್ಟಿದ ಮೇಲೆ ಅಹಂ ಅನ್ನೋದು ನಮ್ಮನ್ನ ಆವರಿಸ್ಕೊಂಡ್ಬಿಡುತ್ತೆ. ಕೆಲವರಿಗೆ ಶ್ರೀಮಂತಿಕೆಯ ಅಹಂ, ಇನ್ನು ಕೆಲವರಿಗೆ ಅಧಿಕಾರದ ಅಹಂ, ಇನ್ನು ಕೆಲವರಿಗೆ ಜ್ಞಾನದ ಅಹಂ, ಇನ್ನು ಕೆಲವರಿಗೆ ಪ್ರಶಸ್ತಿಯ ಅಹಂ. ಈ ಎಲ್ಲ ಅಹಮ್ಮಿನ ಕೋಟೆಯನ್ನ ಕಟ್ಕೊಂಡಾಗ ಮುಂದಿರುವ ಜಗತ್ತು ವಿಶಾಲವಾಗಿ ನಮಗೆ ಕಾಣೋದಿಲ್ಲ. ಆದ್ರೆ ಇವತ್ತು ಎಂತ ಹೆಮ್ಮೆ ಅಭಿಮಾನ ಅಂತ ಹೇಳಿದ್ರೆ, ಇವತ್ತು ಒಬ್ಬ ಮಧ್ಯಮ ಕುಟುಂಬದಲ್ಲಿ ಜನಿಸಿದಂತಹ ಬಸವತ ಬಸವಂತಪ್ಪ ಕೌಡಿ ಅನ್ನುವಂತಹ ಒಂದು ಚೇತನ ಇಡೀ ಭಾರತಕ್ಕೆ ಎಲ್ಲ ಜಾತಿ ಧರ್ಮಗಳನ್ನ ಮೀರಿ ಎಲ್ಲರನ್ನ ಒಗ್ಗೂಡಿಸುವ ಶಕ್ತಿ ಇರೋದು ಅದು ಕೇವಲ ಕ್ರೀಡೆಗೆ ಅಂತ ಹೇಳೋದಾದ್ರೆ, ಅಂತ ಕ್ರೀಡಾ ಲೋಕದ ಮೂಲಕ ಶಿಕ್ಷಕರಾಗಿ, ದೈಹಿಕ ಪರಿವೀಕ್ಷಕರಾಗಿ ಒಂದೇ ಒಂದು ಹೆಮ್ಮೆ, ಎಲ್ಲಾ ಜನರು ಮಾತನಾಡೋದು ಒಂದೇ, ನೀವೆಲ್ಲ ಸೇರಿರೋದು ಒಂದೇ ಕಾರಣಕ್ಕೆ. ಏನು ಅಂತ ಹೇಳಿದ್ರೆ, ಬಸವಂತಪ್ಪ ಕೌಡಿ ಸರ್ ಅವರ ವ್ಯಕ್ತಿತ್ವ ಏನು ಅಂತ ಹೇಳಿದ್ರೆ, ಯಾವ ಹಮ್ಮು ಬಿಮ್ಮುಗಳು ಇಲ್ಲದೆ ಎಲ್ಲರೊಳಗೆ ನಾನು ಕೂಡ ಒಬ್ಬ ಎನ್ನುವ ಸಹಜ ಭಾವನೆ ಇರೋದ್ರಿಂದ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇವತ್ತು ಅವ್ರ ಜೊತೆಗಿದೆ ಅನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ನೆನಪಿಸ್ಕೊಂಡಾಗ ಬಹಳ ಖುಷಿ ಆಗುತ್ತೆ.
ಅದನ್ನ ಮೀರಿ ಬಂದಾಗ ನಮಗೆ ಗೊತ್ತಾಗುತ್ತೆ. ಜನಪದ ಗಂತಿನ ಒಂದ್ ಕಡೆ ಹೇಳ್ತಾಳೆ, ನನ್ನ ಮಕ್ಕಳು ಹೆಂಗಿರ್ಬೇಕು ಅಂತ ಹೇಳಿ. ಬಹುಶಃ ಬಸವಂತಮ್ಮ ತಾಯಿಯವರು ಕೂಡ ಅದನ್ನ ನೆನಪಿಸಿರ್ಬೇಕು. ಅಥವಾ ಬದುಕಿನ ಸಾರ್ಥಕತೆ ಕೂಡ ಬರೋದು ಅಲ್ಲೇ. ಏನು ಅಂದ್ರೆ ತಾಯಿ ಬಯಸ್ತಾಳೆ, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ, ನಂದಿಯ ಶಿವನ ದಯದಿಂದ ಹೋಗುವಾಗ ಮಂದಿ ಬಾಯಾಗ ಬರ್ಬೇಕ ಅಂತ ಹೇಳಿ. ಬಹುಶಃ ಜೀವನದ ಸಾರ್ಥಕತೆ ಎಲ್ಲಿದೆ ಅಂತ ಕೇಳಿದ್ರೆ ನಾವು ಪಡೆದುಕೊಳ್ಳುವ ಅಧಿಕಾರದಲ್ಲಿಲ್ಲ, ಶ್ರೀಮಂತಿಕೆಯಲ್ಲಿಲ್ಲ. ಆದ್ರೆ ಎಲ್ಲಿದೆ ಅಂತ ಕೇಳಿದ್ರೆ ಮಂದಿ ಬಾಯಿ ಒಳಗ ಯಾವಾಗ ಬರ್ತೀವೋ ಆಗ ನಾವು ಸಾರ್ಥಕತೆಯನ್ನ ಪಡೆದುಕೊಳ್ತೇವೆ. ಬಹುಶಃ ಕೌಡಿ ಸರ್ ಅವರ ವ್ಯಕ್ತಿತ್ವ ಇದಕ್ಕೆ ಏನು ಸಾಕ್ಷಿ ಅಂತ ಕೇಳಿದ್ರೆ, ಇವತ್ತು ಅವ್ರ ಜೊತೆಗೆ ಕಾರ್ಯವನ್ನು ನಿರ್ವಹಿಸಿರುವ ನಮ್ಮ ಪಿ ಒ ಆಫೀಸಿನ ಎಲ್ಲ ಸಿಬ್ಬಂದಿಗಳಲ್ಲಿ ಕೇಳಿದ್ರು ಕೂಡ ಅವ್ರ ಬಾಯಲ್ಲೂ ಕೌಡಿ ಸರ್ ಅವರಿದ್ದಾರೆ. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವ ಶಿಕ್ಷಕರನ್ನ ಕೇಳಿದಾಗ ಅವ್ರ ಬಾಯಲ್ಲೂ ಇದ್ದಾರೆ. ಅಷ್ಟೇ ಅಲ್ಲ, ಅವರ ಕುಟುಂಬದ ಸಹೋದರ ಸಹೋದರಿಯರನ್ನ ಕೇಳಿದಾಗ್ಲೂ ಕೂಡ ಅವರ ಬಾಯಲ್ಲೂ ಯಾರಿದ್ದಾರೆ ಅಂತ ಹೇಳಿದ್ರೆ ಕೌಡಿ ಸರ್ ಅವರಿದ್ದಾರಲ್ಲ. ಬಹುಶಃ ನಿವೃತ್ತಿಯ ಈ ಸಂದರ್ಭದಲ್ಲಿ ಅವರು ಎಲ್ಲರೊಳಗೊಂದಾಗಿ ಪ್ರೀತಿಯ ಪಾತ್ರರಾಗಿ ತಮ್ಮೆಲ್ಲರ ಪ್ರೀತಿಯನ್ನ ಗಳಿಸಿಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ಕೌಡಿ ಸರ್ ಅವರ ವ್ಯಕ್ತಿತ್ವ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪಿಸ್ಕೊಳ್ತೇವೆ. ಇದ್ರಾಚೆಗೆ ಬಂದಾಗ ನಮ್ಗೆ ಗೊತ್ತಿದೆ, ಮತ್ತೆ ಮತ್ತೆ ಹೇಳೋದು ಒಂದೇ, ಅವರ ಕೌಡಿ ಸರ್ ಅವರ ಕುರಿತಾಗಿ ಹೇಳುವಂತದ್ದು, ಜನರ ಬಾಯಿ ಒಳಗೆ ಬರುವಂತದ್ದು ಒಂದೇ ಮಾತು. ಏನು ಅಂದ್ರೆ ಹಮ್ಮು ಇಲ್ಲ, ಬಿಮ್ಮು ಇಲ್ಲ, ಅಧಿಕಾರದ ಎಷ್ಟು ಒಂದಷ್ಟು ಅಹಂಕಾರದ ಲೇಪನ ಇಲ್ಲ. ಅವ್ರು ಏನು ಅಂತ ಹೇಳಿದ್ರೆ ಎಲ್ಲರೊಳಗೆ ನಾನು ಒಬ್ಬ ಅನ್ನುವಂತ ಭಾವ. ಬಸವಣ್ಣನವರು ಒಂದ್ ಕಡೆಗೆ ಕಲ್ಯಾಣದಲ್ಲಿ ಇರ್ಬೇಕಾದ್ರೆ ಅವರನ್ನ ಕರೆದು ಕೇಳಿದ್ರು ಅನುಭವ ಮಂಟಪದಲ್ಲಿ, ಅಯ್ಯ ಬಸವಣ್ಣ ಇತ್ತ ಬಾರಯ್ಯ, ಏನು ಮರ್ತ್ಯ ಲೋಕದಲ್ಲಿ ಭಕ್ತರುಂಟೆ ಹೇಳಯ್ಯ ಅಂತ ಕೇಳಿದ್ರು. ಅಣ್ಣ ಬಸವಣ್ಣ, ಈ ಮರ್ತ್ಯ ಲೋಕದಲ್ಲಿ ಭಕ್ತರು ಯಾರಿದ್ದಾರೆ ಹೇಳುವಂದಾಗ ಬಸವಣ್ಣನವರೊಂದು ಮಾತನ್ನ ಹೇಳಿದ್ರು, ಮರ್ತ್ಯ ಲೋಕದಲ್ಲಿ ಭಕ್ತರು ಯಾರೂ ಇಲ್ಲವಯ್ಯ, ನಾನೊಬ್ಬನೇ ಭಕ್ತ ಅಂತ ಹೇಳ್ಬಿಟ್ರು ಅವರು. ಆಗ ಜನ ಅನ್ಕೊಂಡ್ರು, ಬಸವಣ್ಣನವ್ರಿಗೆ ಸೊಕ್ಕ ಬಂದಿದೆ, ಅಹಂಕಾರ ಬಂದಿದೆ, ಎಲ್ಲರೊಳಗೆ ಯಾರೂ ಭಕ್ತರಿಲ್ಲ, ನಾನೊಬ್ಬನೇ ಭಕ್ತ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಅಂದಾಗ ಅವರಿಗೆಲ್ಲ ಕೇಳಿದ್ರು, ಮತ್ತೆ ಉಳಿದವರೆಲ್ಲ ಯಾರು ಅಂತ ಕೇಳಿದಾಗ ಅಣ್ಣ ಬಸವಣ್ಣನವರು ಹೇಳ್ತಾರೆ, ನನ್ನ ಮಾತನ್ನ ನೀವು ತಪ್ಪು ತಿಳ್ಕೋಬೇಡಿ, ನಾನು ಒಬ್ಬನೇ ಭಕ್ತ ಅಂತ ಹೇಳಿದೆ, ಅದು ನಿಜ. ಹಾಗಾದ್ರೆ ಉಳಿದವರೆಲ್ಲರೂ ಯಾರು ಅಂತ ಕೇಳಿದ್ರೆ ಅವ್ರು ಬೇರೆ ಯಾರು ಅಲ್ಲ, ಸಾಕ್ಷಾತ್ ಕೂಡಲ ಸಂಗನ ಸ್ವರೂಪಿಗಳು ಅಂತ ಹೇಳಿ ಎಲ್ಲರಲ್ಲಿ ದೇವರನ್ನ ಕಂಡಂತವ್ರು ಯಾರು ಅಂದ್ರೆ ಬಸವಣ್ಣನವರಿದ್ದಾರಲ್ಲ. ಹಾಗೆ ಕೌಡಿ ಗುರುಗಳು ಕೂಡ ನನಗಿಂತ ಕಿರಿಯರು ಅಲ್ಲ, ಯಾರು ಹಿರಿಯರು ಅಲ್ಲ, ಎಲ್ಲರೊಳಗೆ ನಾನು ಒಬ್ಬ ಅಂತ ಹೇಳ್ತಾ ಅವರ ಸಂಪರ್ಕಕ್ಕೆ ಬರುವ ಪ್ರತಿಯೊಬ್ಬರನ್ನು ಕೂಡ ಬಹಳ ಪ್ರೀತಿಯಿಂದ ಕಂಡು, ಅಕ್ಕರೆಯಿಂದ ಕಂಡು, ಅವರನ್ನ ಸರ್ ಅಂತ ಮಾತಾಡ್ಸೋದು, ಸಾಹೇಬ್.
ಅಂತ ಮಾತಾಡ್ಸೋದು, ಅಕ್ಕರೆಯಿಂದ ಅವ್ರ ಮೇಲೆ ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ಸೋದು, ಕೈ ಕುಲ್ಕೋದು, ಬಹಳ ಪ್ರೀತಿಯಿಂದ ಆ ಒಡನಾಟವನ್ನ ಇಟ್ಕೊಂಡು ಎಲ್ಲರೊಳಗೆ ನಾನು ಒಬ್ಬ ಎನ್ನುವ ಭಾವದೊಂದಿಗೆ ಬಹುಶಃ ಕೌಡಿ ಸರ್ ಅವರು ತಮ್ಮ ಸೇವೆಯನ್ನ ಬಹಳ ಸಾರ್ಥಕವಾಗಿ ಅವರು ನಿಭಾಯಿಸಿದ್ರು ಅನ್ನುವಂಥದ್ದನ್ನ ನೆನಪು ಮಾಡಿಕೊಳ್ತಾ, ನಮ್ ಸರ್ ಅವರು, ಬಿಜೂರ್ ಸರ್ ಅವರು, ಚವಾನ್ ಸರ್ ಅವರು ಆಗತಾನೆ ಅವರು ಇಡೀ ನಡೆದು ಬಂದಂತ ಹಾದಿಯನ್ನ ಅವರು ಗಮನಿಸಿದ್ರು. ನೋಡ್ರಿ, ಅವ್ರ ಬದುಕೆಲ್ಲಿದೆ ಅಂತ ಹೇಳಿದ್ರೆ ಬೀಳಿಗೆಯ ತಾಲೂಕು ಎತ್ತಟ್ಟಿ ಅವರ ಹುಟ್ಟೂರು, ಜನ್ಮಸ್ಥಳ. ಆದ್ರೆ ಬೀಳಿಗೆ ತಾಲೂಕು ಎತ್ತಟ್ಟಿಯಲ್ಲಿ ಹುಟ್ಟಿದ್ರೆ ಅವರ ಹಿರಿಮೆ, ಅವರ ಗರಿಮೆ, ಅವರ ಪ್ರೀತಿ, ಅವ್ರು ಗಳಿಸಿರುವ ಸಾಮ್ರಾಜ್ಯ ಸಂಪತ್ತೇನು ಅಂತ ಹೇಳಿದ್ರೆ ಆ ಬಂದಿರುವ ಸಂಪತ್ತು ಏನಿದ್ರು ಉಳಿಯೋದಿಲ್ಲ. ನಾನು ಪ್ರಧಾನಮಂತ್ರಿ ಆಗಿರ್ಬೋದು, ಇವತ್ತು ಟಾಟಾ ಬಿರ್ಲಾ ಅಂಬಾನಿ ಆಗಿರ್ಬೋದು, ಅಧಿಕಾರದ ಹುದ್ದೆಯನ್ನ ಏರಿರ್ಬೋದು, ಆದ್ರೆ ಜೀವನದಲ್ಲಿ ನಾವು ಬರಿಗೈಲೆ ಬಂದಿದ್ದೇವೆ, ಹೋಗ್ತಿರ್ಬೇಕಾದ್ರೂ ಬರಿಗೈಲೆ ಹೋಗ್ತೇವೆ, ಯಾವುದು ಕೂಡ ನಮ್ ಜೊತೆಗೆ ಬರೋದಿಲ್ಲ. ಆದ್ರೆ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಹೋಗುವಾಗ ಜನರ ಬಾಯಿ ಒಳಗಡೆ ಎಂತ ಮನುಷ್ಯಪ್ಪ, ಬಹಳ ಚಲೋ ಮನುಷ್ಯ ಅಂತ ಹೇಳುವಂತದ್ದಿದೆಯಲ್ಲ, ಅದು ಮಾತ್ರ ನಮ್ಮ ಜೀವನದ ಆಸ್ತಿ ಅಂತ ಹೇಳ್ತೀವಲ್ಲ, ಬಹುಶಃ ಆ ಆಸ್ತಿಯನ್ನ ಗಳಿಸಿದಂತವರು ಕೌಡಿ ಸರ್ ಅವರು. ಎತ್ತಟ್ಟೆಯಲ್ಲಿ ಅಲ್ಲಿ ಜನಿಸಿದಂತ ಆ ವ್ಯಕ್ತಿಗಳು, ತಂದೆಯವರು ಯಲ್ಲಪ್ಪ ಅವರು ಕೃಷಿಕರು, ತಾಯಿ ಕೂಡ ಶಾಲೆಗೆ ಹೋಗದೆ ಇದ್ದಂತಹ ಒಬ್ಬ ಪತಿವ್ರತೆ ಹೆಣ್ಣು ಮಗಳು. ಅದ್ರ ಆಚೆಗೆ ಬಂದಾಗ ತುಂಬ ಕುಟುಂಬ, ಬಹುಶಃ ಎಂಟು ಜನ ಅವರು, ಐದು ಜನ ಸಹೋದರರು, ಮೂರು ಜನ ಸಹೋದರಿಯರು. ಹಾಗಾದ್ರೆ ಸರ್ ಅವ್ರು ನೆನಪು ಮಾಡ್ಕೋತಾ ಇದ್ರು ನನಗೆ ಫೋನ್ ಮಾಡಿದಾಗ, ಸರ ನಾ ಏನ್ ಗಳಿಸಿನೋ ಬಿಟ್ಟಿನೋ ಗೊತ್ತಿಲ್ಲ, ಆದ್ರೆ ನನ್ನ ಕುಟುಂಬದವರ ಪ್ರೀತಿ ನನಗೆ ಸಿಕ್ಕಿದೆ. ನಮ್ಮ ಹಿರಿಯಕ್ಕ ಶಾಂತಕ್ಕನನ್ನ ಹಿಡ್ಕೊಂಡು, ಸಾರಿ ಚನ್ನಮ್ಮನನ್ನ ಹುಡ್ಕೊಂಡು, ಶಾಂತಪ್ಪನನ್ನ ಹುಡ್ಕೊಂಡು, ಶಂಕರಮ್ಮನನ್ನ ಹುಡ್ಕೊಂಡು, ಎಲ್ಲಕ್ಕಿಂತ ಹೆಚ್ಚಿಗೆ ಅಂದ್ರೆ ಅವರು ಸರ ಇವತ್ತು ಕುಟುಂಬ ಅಂದ್ರೆ ಯುದ್ಧ ಭೂಮಿಗಳಾಗ್ಯಾವು, ಅಣ್ಣತಮ್ಮರು ಹೊಡೆದಾಡ್ತಾರ, ಆದ್ರೆ ನನ್ನ ತಮ್ಮಂದಿರು ಎಂತವ್ರದಾರ ಅಂತ ಹೇಳಿದ್ರ ನನ್ನ ಜೀವನದೊಳಗ ದೊಡ್ಡ ಆಸ್ತಿ ಅಂದ್ರೆ ಯಾವುದು ಅಂದ್ರ ನಾ ಗಳಿಸಿದ್ದಲ್ ಸರ, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣತಮ್ಮಂದಿರದಾರಲ್ಲ, ಅವ್ರು ತೋರಿಸೋ ಪ್ರೀತಿ ಮುಂದ ನನಗೆ ಯಾವ ಆಸ್ತಿನೂ ಇಲ್ಲ ಸರ, ಅದನ್ನ ಗಳಿಸಿದೆ ಅಂತ ಹೇಳಿ ಬಹಳ ಅಭಿಮಾನದಿಂದ ಪ್ರೀತಿಯನ್ನ ನೆನಪಿಸ್ಕೊಂಡಾಗ ನಮಗನಸ್ತು ಬಂದು ಹೋಗುವ ಆಸ್ತಿ ದೊಡ್ಡದಲ್ಲ, ಆದ್ರೆ ಹೆತ್ತವರ ಪ್ರೀತಿಯನ್ನ ಗಳಿಸೋದಿದೆಯಲ್ಲ ಅದನ್ನ ಅವ್ರು ಗಳಿಸ್ಕೊಂಡ್ರು. ಚಂದ್ರಶೇಖರ್ ಅವರು, ಸಂಗಪ್ಪ ಅವರು, ಪರಶುರಾಮ್ ಅವ್ರ ಸಹೋದರರು ಬಹಳ ಪ್ರೀತಿಯನ್ನ ಅವರು ತೋರ್ಪಡಿಸಿದ್ರು ಅನ್ನೋದನ್ನ ಕೇಳಿದಾಗ ಬಹಳ ಖುಷಿಯಾದಂತ ಒಂದು ವಿಚಾರ. ಇನ್ನಾದ್ರ ಆಚೆಗೆ ಬಂದಾಗ ನಾವಿವತ್ತೆಲ್ಲರೂ ಸೇರಿದ್ದೇವೆ. ಯಾರ್ದು? ಬಸವಂತಪ್ಪ ಕೌಡಿ ಸರ್ ಅವರ ಸೇವೆ ಸುಮಾರು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವರ್ಷ ಸೇವೆಯನ್ನ ಸಲ್ಲಿಸಿದ್ರು. ಬೆಳಗಾಂ ಜಿಲ್ಲೆ ಖಾನಾಪುರ ತಾಲೂಕಿನ ಶಿರೋಲಿಯಿಂದ ಪ್ರಾರಂಭವಾದಂತ ಸೇವೆ, ಆರು ವರ್ಷ ಅಲ್ಲಿ ಸೇವೆಯನ್ನ ಸಲ್ಲಿಸಿ ಅವರು ಜಮಖಂಡಿಗೆ, ಚಿಕ್ಕಾಲ್ಗುಂಡಿ, ಜಮಖಂಡಿ ತಾಲೂಕಿನ ಕೇಡ್ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಒಂದು ಆರೇಳು ವರ್ಷ ಸೇವೆಯನ್ನ ಸಲ್ಲಿಸಿ ಬೀಳಗಿ ತಾಲೂಕಿನ ಚಿಕ್ಕಾಲ್ಗುಂಡಿ ಗ್ರಾಮಕ್ಕೆ ಬಂದ್ರು. ಅಲ್ಲಿ ಒಂದು ಆರೇಳು ವರ್ಷ ಸೇವೆಯನ್ನು ಸಲ್ಲಿಸಿ ಕೊನೆಗೆ ಅಲ್ಲಿ ಬೀಳಿಗೆಯ ನಿರಾಣಿ ಸರ್ಕಾರಿ ಪ್ರೌಢಶಾಲೆ, ಆ ಪ್ರೌಢಶಾಲೆಯಲ್ಲಿ ಅವರು ಸೇವೆಯನ್ನ ಸಲ್ಲಿಸಿ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಪ್ರಮೋಷನ್ ಅನ್ನ ಹೊಂದಿ ನಮ್ಮ ತಾಲೂಕಿನ ದೈಹಿಕ ಪರಿವೀಕ್ಷಕರಾಗಿ ಅವರು ಬಂದ್ರು ಅನ್ನುವಂಥದ್ದನ್ನ ನೋಡಿದಾಗ ಅವರ ಇಡೀ ಸೇವೆ ಹಂತದಲ್ಲಿ ತಮ್ಮ ವಿದ್ಯಾರ್ಥಿಗಳನ್ನ ವಿವಿಧ ಕ್ರೀಡೆಗಳಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಪ್ರತಿನಿಧಿಸುವ ಹಾಗೆ ತರಬೇತಿಯನ್ನ ಕೊಟ್ಟಿರುವ ಹಿರಿಮೆ ಕೂಡ ಅವ್ರದ್ದಿದೆ. ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಳೋದೇನು ಅಂದ್ರೆ, ತಂದೆ ತಾಯಿಗಳು ಒಂದ್ ಕಡೆಗಾದ್ರೆ ಅವರ ಸೇವೆಯನ್ನ ಬಹಳ ತೃಪ್ತಿಕರವಾಗಿ, ಸಮಾಧಾನಕರವಾಗಿ, ಯಶಸ್ವಿಯಾಗಿ ಅವ್ರು ಪೂರೈಸ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ನಾವೆಲ್ಲ ನೆನಪಿಸ್ಕೊಳ್ಬೇಕು. ಬಹಳ ಜನರಿಗೆ ಏನಾಗುತ್ತೆ ಅಂದ್ರೆ, ಮನೆ ಕಟ್ಟೋರು, ಮನೆ ಕಟ್ಟಿಸಿದವ್ರು ಯಾರು ಅಂತ ಗೊತ್ತಾಗತ್ತ, ಆದ್ರೆ ಮನೆ ಕಟ್ಟಿಸಿದ ಮಾಲಕ ಗೊತ್ತಾಗ್ತಾನ. ಬಟ್ ಮನೆ ಕಟ್ಟಬೇಕಾದ್ರ ಕಲ್ಲು ಹೊತ್ತವರು, ಅದನ್ನ ಕಟ್ಟಡ ಮಾಡಿದವರು, ಸಿಮೆಂಟು ಅವು ಎಲ್ಲ ಕೆಲಸ ಮಾಡಿದವರು ಯಾರು ನಮಗ್ ಕಾಣೋದೇ ಇಲ್ಲ. ಹಾಗೇನೆ ಬಹುಶಃ ಕೌಡಿ ಸರ್ ಅವರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಸಾರ್ಥಕವಾದ ಸಂತೃಪ್ತವಾದ ಸೇವೆಯನ್ನ ಸಲ್ಲಿಸಿ ಅವರು ನಿವೃತ್ತರಾಗ್ತಾ ಇದ್ದಾರೆ ಅಂತ ಹೇಳೋದಾದ್ರೆ, ಒಂದು ಕಡೆಗೆ ಜನ್ಮ ಕೊಟ್ಟಿರುವಂತಹ ತಂದೆ ತಾಯಿ ಅವರು ಎಷ್ಟು ಪಾತ್ರವನ್ನ ನಿಭಾಯಿಸಿದಾರೋ ಬಹುಶಃ ಅವರಷ್ಟೇ ಪಾತ್ರವನ್ನ ನಿಭಾಯಿಸಿದವರು ಯಾರು ಅಂದ್ರೆ, ಸರ್ ಎಷ್ಟೊತ್ತಿಗೆ ಬಂದ್ರು ಗೊತ್ತಿಲ್ಲ, ಎಲ್ಲಿಗೆ ಹೋದ್ರು ಗೊತ್ತಿಲ್ಲ, ಕ್ರೀಡಾಕೂಟಕ್ಕಂತ ಹೋದ್ರು ಗೊತ್ತಿಲ್ಲ, ಈ ಡ್ಯೂಟಿಗೆ ಬಂದ ಮೇಲೆ ಸರ್ ಎಷ್ಟೊತ್ತಿಗೆ ಮನಿ ಮುಟ್ಟ್ಯಾರೋ ಗೊತ್ತಿಲ್ಲ, ಆದ್ರೂ ಕೂಡ ಅವ್ರು ಎಷ್ಟೊತ್ತಿಗಾರು ಬರ್ಲಿ, ಎಲ್ಲಿಗಾರ ಹೋಗ್ಲಿ, ಆದ್ರೆ ನನ್ನ ಗಂಡ ಮಾತ್ರ ಅವ್ರ ಕೆಲಸವನ್ನ ಖುಷಿಯಿಂದ ಮಾಡ್ಲಿ, ಮನಿ ಜವಾಬ್ದಾರಿ ನನಗಿರ್ಲಿ ಅಂತ ಹೇಳಿ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಂಡು ಇವರ ಸೇವಾ ಪೂರ್ಣವನ್ನ ಗೊಳಿಸ್ಲಿಕ್ಕೆ ಬಹುದೊಡ್ಡ ಸಾಥನ್ನ ಕೊಟ್ಟಿರುವಂತವ್ರು ಯಾರು ಅಂದ್ರೆ ಅವರ ಧರ್ಮಪತ್ನಿ ಸಹೋದರಿ ಶಾರದಾ ಅಮ್ಮನವರು ಅಂತ ಹೇಳೋದಕ್ಕೆ ನಮಗೆ ಬಹಳ ಅಭಿಮಾನ ಇದೆ. ಬಹುಶಃ ಅವ್ರಿಗೆ ಅನ್ಸುತ್ತೆ ಇವತ್ತ ನನ್ನ ಗಂಡನ ಸಂಬಂಧ ಏನೆಲ್ಲ ತ್ಯಾಗ ಮಾಡಿರ್ತೀವಿ, ತ್ಯಾಗ ಮಾಡ್ಲೇಬೇಕಾಗತ್ತೆ, ಆಗ್ಲಾರ್ದ ಗಂಡನ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಯಶಸ್ಸಿನಲ್ಲಿ ಆ ತ್ಯಾಗ, ಆ ಸೇವೆ ಎಲ್ಲವೂ ಕೂಡ ಇರುತ್ತೆ. ಬಹುಶಃ ಶಾರದಮ್ಮನವರು ಅವಾಗ ಬೈದಿರ್ಬೇಕು, ಸರ್ ಎಷ್ಟೊತ್ತಿಗೆ ಹೋದ್ರಿ, ಎಷ್ಟೊತ್ತಿಗೆ ಬಂದ್ರಿ, ನಿಮ್ದೇನು ಹೆಂಡ್ರ ಮಕ್ಕಳು ಚಿಂತಿಲ್ಲ ನಿಮಗಂತ ಬೈತಾರೆ ಬಹಳ ಜನ. ಆದ್ರೆ ನನಗನ್ಸುತ್ತೆ ಇವತ್ತ ಶಾರದಾ ಅಕ್ಕನವರು ಇವತ್ತು ಬಹಳ ಅಂದ್ರೆ ಬಹಳ ಖುಷಿಯಾಗ್ಯಾರ. ಯಾಕ ಸರ್ ಹೊರಗೆ ಹೋಗಿದ್ರು, ಏನು ಗಳಿಸಿದ್ರು ಗೊತ್ತಾಕಿದ್ದಿಲ್ಲ, ಬಹಳ ಅಂದ್ರೆ ರೊಕ್ಕ ಕೊಟ್ಟಿದ್ದ ಆಟ ಗೊತ್ತಾಕಿತ್ತು. ಆದ್ರೆ ಶಾರದಕ್ಕನವರು ಇವತ್ತ ಎಷ್ಟು ಖುಷಿ ಆಗೈತಿ ಅಂತಂದ್ರ ಅವ್ರಿಗೆ ಒಂದು ಹಂಡೆ ಹಾಲು ಕುಡ್ದಂಗಾಗೈತಿ. ಯಾಕ ನನ್ನ ಗಂಡ ರೊಕ್ಕ ರೂಪಾಯಿ ಇಂದಿರುತ್ತ ನಾಳೆ ಹೋಗೈತಿ, ಅದು ದೊಡ್ಡದಲ್ಲ. ಆದ್ರೆ ಎಲ್ಲಿಂದನೋ ಬಂದನು ಕೂಡ ಮುದ್ದೇಬಿಹಾಳದಂತ ನಗರದೊಳಗ ಇಷ್ಟೆಲ್ಲ ಜನರ ಪ್ರೀತಿಯನ್ನ ಗಳಿಸ್ಯಾನಲ್ಲ, ಅಂತ ಗಂಡನಿಗೆ ನಾನು ಬದುಕನ್ನ ಕೊಟ್ಟೆಲ್ಲ, ಸಾರ್ಥಕವಾದಂತ ಜೀವ ಅನ್ನುವಂತ ಭಾವ ಇವತ್ತು ಶಾರದಮ್ಮನವ್ರಿಗೆ ಬಂದಿದೆ ಅಂತ ಅನ್ಕೋತೀನಿ. ಇನ್ನು ಬಹಳ ಸಂತೃಪ್ತವಾದ ಕುಟುಂಬ, ಇಬ್ಬರು ಮಕ್ಕಳವರಿಗೆ ಗಂಡು ಮಕ್ಕಳು. ಒಬ್ರು ಶ್ರೀ ಅರುಣ್ ಕುಮಾರ್ ಅವರು. ಬಹುಶಃ ಅರುಣ್ ಕುಮಾರ್ ಅವರ ಬಗ್ಗೆ ಕೇಳ್ತಾ ಇದ್ದಾಗ ಅವರು ಇವತ್ತು ಇಡೀ ರಾಜ್ಯದ ಸ್ಟೇಟ್ ಎಸ್ ಪಿ ಆಫೀಸ್ ನಲ್ಲಿ ಇವತ್ತು ಅವರು ಹವಾಲ್ದಾರಾಗಿ ಅವರು ಸಂತೃಪ್ತವಾದ ಜೀವನವನ್ನ ಕಳೀತಾ ಇದ್ದಾರೆ. ಕಿರಿಯ ಮಗ ರವಿಕುಮಾರ್ ಅವನು ಕೂಡ ಬಿ ಪಿ ಎಡ್ ಪದವೀಧರನಾಗಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅವ್ರು ವರ್ಕ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮತ್ ಖುಷಿಯಿಂದ ಹೇಳಿದ್ರು ಅವರು, ಸರ್ ನಂದು ಇನ್ನೊಂದು ಪುಣ್ಯ ರೀ, ನಾ ಮಕ್ಕಳನ್ನ ಅಷ್ಟ ಪಡೆದಿನ್ರಿ, ಗಂಡ ಮಕ್ಕಳನ್ನ, ಅದ ಒಂದ ದೊಡ್ಡದಲ್ರಿ ಸರ, ನನಗಿಬ್ಬರು ಹೆಣ್ಣು ಮಕ್ಕಳು ಕೂಡ ಅದಾರ ಅಂತ ಹೇಳಿದ್ರು ಅವರು. ಇದೇನ್ರಿ ಸರ ನಿಮ್ಗಿಬ್ಬರು ಗಂಡ ಮಕ್ಕಳು ಅದಾರ ಅಂತ ಕೇಳಿವಿ, ಹೆಣ್ಮಕ್ಳು ಎಲ್ಲಿ ಅವ್ರು ಬಂದ್ರು ಅಂತ ಕೇಳಿದಾಗ ಸರ್ ಅವ್ರು ಖುಷಿ ಪಟ್ಟಿದ್ದೇನಂದ್ರ, ಮನೆಗೆ ಬಂದಂತ ಸೊಸೆಯರದಾರಲ್ಲ ಅವ್ರು ಸೊಸೆಯಂದಿರು ಅಂತ ಹೇಳಿಲ್ಲ, ಅವ್ರು ನನಗೆ ಸ್ವತಃ ಜನ್ಮ ಕೊಟ್ಟಂತ ಮಕ್ಕಳು ಕೂಡ ಅಷ್ಟು ಪ್ರೀತಿ ತೋರಿಸ್ತಾ ಇದ್ರೋ ಇಲ್ಲ ಗೊತ್ತಿಲ್ಲ, ಅವ್ರಿಬ್ರು ನನಗೆ ಜನ್ಮ ಕೊಟ್ಟಂತ ಮಕ್ಕಳಿಗಿಂತ ಹೆಚ್ಚಿಗದಾರಿ, ಅಷ್ಟು ಚಂದ ಅವ್ರು ನನ್ನನ್ನ ನೋಡ್ಕೊಳಕತ್ತಾರ ಅಂತ ಹೇಳಿ ಅವ್ರು ಹೇಳಿದ್ರು. ಅರುಣ್ ಕುಮಾರ್ ಅವರ ಧರ್ಮಪತ್ನಿ ಸೌಮ್ಯ ಅವರು, ರವಿಕುಮಾರ್ ಅವರ ಧರ್ಮಪತ್ನಿ ಸಾವಿತ್ರಿ ಅವರಿಗೂ ಕೂಡ ನಾವು ಬಹಳ ಪ್ರೀತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅಷ್ಟೇ ಅಲ್ಲ, ಎಲ್ಲರ ಮೂಲಕ ಅವ್ರಿಗೆ ಕೇಳ್ಕೊತೀವಿ, ಸರ್ ಅವ್ರು ನಿಮ್ಮ ಮ್ಯಾಲ ಎಷ್ಟು ಪ್ರೀತಿ ಇಟ್ಕೊಂಡಾರಲ್ಲ, ಸೇವಾ ನಿವೃತ್ತಿಯ ನಂತರದಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ವಾತ್ಸಲ್ಯ, ನಿಮ್ಮ ಆರೈಕೆ ಬಹಳ ಬೇಕಾಗತ್ತೆ ಅವ್ರಿಗೆ. ಸೊ ಮಕ್ಕಳ ಜೊತೆಗೆ ಸೊಸೆಯಂದರು ಸೇರಿ ನಾವು ಸೊಸೆಯಂದಿರೆಲ್ಲ ನೀವು ಜನ್ಮ ಕೊಟ್ಟಂತ ಮಕ್ಕಳು ಅನ್ನುವಂತ ಪ್ರೀತಿಯನ್ನ ಮುಂದೆಯೂ ಕೂಡ ಸರ್ ಅವರಿಗೆ ತೋರಿಸ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವರಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತಾ, ಇನ್ನೇನು ಶಿಕ್ಷಣದ ಬಗ್ಗೆ ಎಲ್ಲ ಗೊತ್ತಿರುವಂತದ್ದು, ಪ್ರೈಮರಿ ಸ್ಕೂಲ್ ಅನ್ನ ಯತ್ನಟ್ಟಿಯಲ್ಲಿ ಮುಗಿಸಿದ್ರು, ಹೈಸ್ಕೂಲ್ ಅನ್ನ ಗಿರಿಸಾಗರದೊಳಗೆ ಮುಗಿಸಿದ್ರು. ಅವ್ರು ಹೇಳಿದ್ರು, ಸರ್ ಸರ ಎಂಟು ಕಿಲೋಮೀಟರ್ ನಡ್ಕೋತ ಹೋಗಿದ್ದೇವ್ರಿ, ಎಂಟು ಕಿಲೋಮೀಟರ್ ನಡ್ಕೋತ ಬರ್ತಿದ್ವಿ, ಹದಿನಾರು ಕಿಲೋಮೀಟರ್ ಅವರು ಬಹುಶಃ ನಡ್ಕೊಂಡ್ ಹೈಸ್ಕೂಲ್ ಅನ್ನ ಮುಗಿಸಿದ್ರು. ಮುಂದ ಬಾಗಲಕೋಟೆಗೆ ಬಂದು ಸಕ್ರಿ ಕಾಲೇಜ್ ಒಳಗಡೆ ಏನ್ ಮಾಡಿದ್ರು ಅಂದ್ರೆ ಪಿ ಯು ಸಿ ಅನ್ನ ಮುಗಿಸಿದ್ರು. ಅಲ್ಲೇ ನರಸಾಪುರ ಕಾಲೇಜ್ ಒಳಗಡೆ ಡಿಗ್ರಿಯನ್ನ ಮುಗಿಸಿದ್ರು. ಬಸವೇಶ್ವರ ಕಾಲೇಜಿನಲ್ಲಿ ಬಿ ಪಿ ಎಡ್ ಅನ್ನ ಮುಗಿಸಿ ಹತ್ತೊಂಬತ್ ನೂರ ತೊಂಬತ್ತೈದರೊಳಗ ನಮ್ಮ ಮದುವೆ ಆತ್ರಿ ಅಂತ ಹೇಳಿದ್ರು. ನನಗಿನ್ನ ಡೌಟ್ ಬರಾಕತೈತಿ ಇವತ್ತು, ಸರ್ ಸೇವಾ ನಿವೃತ್ತಿಯನ್ನು ಹೊಂದಾಕತ್ತಾರೋ ಇಲ್ಲ ಅಂತ ಡೌಟ್ ಬರಾಕತೈತಿ. ಯಾಕಂದ್ರೆ ಇವತ್ತಿಗೂ ಕೂಡ ನಿವೃತ್ತಿಯ ಅಂಚಿನಲ್ಲಿ ಅರವತ್ತರ ವಯಸ್ಸಿನಲ್ಲಿನೂ ಕೂಡ ಆ ಜೋಡಿಯನ್ನ ನೋಡಾಕತ್ರ ನನ್ಗೇನ್ ಅನ್ಸ್ತೈತೆ ಅಂದ್ರೆ ಇವತ್ತರ ಹಸಮನೆಯನ್ನ ಏರ್ಲಿಕ್ಕತ್ತಾರ ಅನ್ನೋ ತರ ಒಂದು ಹುರುಪು, ಒಂದು ಉತ್ಸಾಹ ಇದೆಯಲ್ಲ, ಇದೇ ಜೀವನದ ದೊಡ್ಡ ಶಕ್ತಿ. ಅಳಗ್ಯಾಡ್ಕೊಂಡು ಹೋಗುದು ಬೇರೆ, ಆದ್ರ ಉತ್ಸಾಹವನ್ನ ಇಟ್ಕೊಂಡು ಹೋಗುದಿದೆಯಲ್ಲ, ಅದು ಜೀವನದ ದೇವರು ಕೊಟ್ಟಿರುವಂತ ಬಹುದೊಡ್ಡ ಶಕ್ತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೇಳರಾಗ ಸೇವೆಗೆ ಸೇರಿದ್ರು. ಇನ್ನೊಂದು ಖುಷಿ ವಿಚಾರ ಅಂದ್ರ ಅವ್ರ ಮಗ ರವಿಕುಮಾರ್, ಸಾರಿ ಅರುಣ್ ಕುಮಾರ್ ಹುಟ್ಟಿದ್ದು ಕೂಡ ಅದೇ ವರ್ಷ, ನೌಕರಿ ಬಂದಿದ್ದು ಕೂಡ ಅದೇ ವರ್ಷ. ಅವ್ರಂದ್ರು, ಸರ್ ಭಗವಂತ ಅರುಣ್ ಕುಮಾರ್ ನನ್ನ ನನಗೆ ಅದೃಷ್ಟದ ರೂಪದೊಳಗ ಕೊಟ್ರು ಅಂತ ಹೇಳಿ ಒಂದ್ ಮಾತನ್ನ ಹೇಳಿದ್ರು. ಇಷ್ಟೆಲ್ಲ ಅವ್ರ ಬಗ್ಗೆ ನಾವು ನೆನಪನ್ನ ಮಾಡ್ಕೊಳ್ತಾ ಕೊನೆಯದಾಗಿ ಒಂದೇ ಒಂದ್ ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಹಿರಿಯರೆಲ್ಲ ಮಾತಾಡೋರು ಬಹಳ ಇದ್ದಾರ ಅನ್ನುವಂತ ಮಾತನ್ನ ಹೇಳ್ತಾ ಒಂದೇ ಒಂದ್ ಮಾತು ಕೊನೆಯದಾಗಿ, ಏನು ಹಿರಿಯರು ಒಂದ್ ಮಾತನ್ನ ಹೇಳ್ತಾರ, ಏನಂದ್ರು ಅಂತ ಕೇಳಿದ್ರ ನಮ್ಮ ಬದುಕು ಹೆಂಗಿರ್ಬೇಕು ಅಂತ ಹೇಳಿ ಹಿರಿಯರು ಒಂದ್ ಮಾತು ಹೇಳ್ತಾರ, ಜೀವನದಾಗ ಇರ್ಬೇಕು, ಇರದಂಗ ಇರ್ಬೇಕು. ಜೀವನದಾಗ ಇರ್ಬೇಕು, ಇರದಂಗ ಇರಬೇಕು. ಶಿವ ಕರೆದಾಗ ಪಟ್ಟಣ ಎದ್ದು ಹೋಗಂಗಿರ್ಬೇಕು. ಶಿವ ಕರೆದಾಗ ಪಟ್ಟಣ ಎದ್ದು ಹೋಗಂಗಿರ್ಬೇಕು. ಹೋಗೋದ್ರೊಳಗ ಒಂದಷ್ಟು ಗೆದ್ದು ಹೋಗಂಗಿರ್ಬೇಕು. ನೋಡಿ ಎಷ್ಟು ಚಂದ ಮಾತು. ಜೀವನದೊಳಗೆ ಹೆಂಗಿರ್ಬೇಕು? ಇದ್ದಂಗಿರ್ಬೇಕು, ಇರ್ದಂಗಿರ್ಬೇಕು. ಶಿವ ಕರೆದ ಅಂದ್ರೆ ಪಟ್ಟಣ ಎದ್ದು ಹೋಗಂಗಿರ್ಬೇಕು, ಹೋಗೋಕ್ಕಿಂತ ಮುಂಚೆ ಗೆದ್ದು ಹೋಗಂಗಿರ್ಬೇಕು ಅಂತ ಹೇಳ್ತಾರಲ್ಲ. ಇವತ್ತು ಬಹಳ ಅಭಿಮಾನ ಪ್ರೀತಿ ಇದೆ. ನಮ್ಗೆ ಯಾವ ಕರ್ತವ್ಯ ಬಂದಿದೆ, ಯಾವ ಸೇವೆ ಬಂದಿದೆ, ಯಾವ ಕೆಲಸ ಬಂದಿದೆ, ಭಗವಂತ ಎಷ್ಟು ಕೊಟ್ಟ ನಮಗ ಅದು ಗೊತ್ತಿಲ್ಲ. ಆದ್ರೆ ಇರುದ್ರೊಳಗ ಹಂಚ್ಕೊಂಡು ತಿನ್ನೋದು, ಸಹಾಯ ಬೇಕು ಅಂತ ಬಂದವ್ರಿಗೆ ಒಂದ್ ಸ್ವಲ್ಪ ಆದ್ರೂ ಸಹಾಯವನ್ನ ಮಾಡೋದು, ಕಷ್ಟ ಅಂತಿದ್ದವರ ಕಣ್ಣೀರನ್ನ ಒರೆಸೋದು ಅಷ್ಟೇ ಅಲ್ಲ, ನಾನು ಮಾಡುವ ಸೇವೆಯಲ್ಲಿ ಪ್ರಾಮಾಣಿಕತೆಯಿಂದ ಸೇವೆಯನ್ನ ಮಾಡ್ತಾ ಜನರ ಪ್ರೀತಿಗೆ ಪಾತ್ರರಾಗೋದಿದೆಯಲ್ಲ, ಇದು ಜೀವನದ ಬಹುದೊಡ್ಡ ಆಸ್ತಿ. ಬಹುಶಃ ಇವತ್ತು ಕೌಡಿ ಸರ್ ಅವರು ಹಿಂಗ ಸೇವೆಗೆ ಬಂದು ಹಿಂಗ ಹೋಗಿಲ್ಲ ಅವರು, ಆದ್ರೆ ಸೇವೆಗೆ ಬಂದು ಹೋಗೋದ್ರೊಳಗಡೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸ್ಕೊಂಡು ಹೋಗ್ತಾ ಇದ್ದಂತಹ ಒಬ್ಬ ಹೃದಯ ಶ್ರೀಮಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರ ಪರವಾಗಿ ಸರ್ ಅವರ ತಮ್ಮ ವೃತ್ತಿ ಜೀವನ ಬಹಳ ಸುಂದರವಾಗಿರ್ಲಿ, ಆರೋಗ್ಯಪೂರ್ಣವಾಗಿರ್ಲಿ, ಸದೃಢವಾಗಿರ್ಲಿ. ಸೊ ಇಬ್ರು ಸತಿಪತಿಗಳಿಗೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ, ಕುಟುಂಬ ಉತ್ತರೋತ್ತರವಾಗಿ ಬೆಳೀತಾ ತಮ್ಮ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ಹೇಳಿ ಎಲ್ಲರ ಪರವಾಗಿ ಹಾರೈಸ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಬದುಕಿನ ಕುರಿತಾಗಿ ನಾಲ್ಕು ಮಾತುಗಳನ್ನು ಆಡುವ ಸೌಭಾಗ್ಯ ನನ್ನದಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಿಗೆ ನಮ್ಮ ತಾಲೂಕಿನಲ್ಲಿ ಎಲ್ಲಾ ಶಿಕ್ಷಕರು ಹೇಳ್ತಾ ಇದ್ದಂತ ಮಾತು ಒಂದೇ, ಏನು? ಕ್ರೀಡಾಕೂಟಗಳನ್ನ ಒಬ್ಬ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು, ದೈಹಿಕ ಪರಿವೀಕ್ಷಕರಾಗಿ ತಾಲೂಕಾ ಮಟ್ಟದ ಕ್ರೀಡೆಗಳನ್ನ, ವಲಯ ಮಟ್ಟದ ಕ್ರೀಡೆಗಳನ್ನ, ಕೆಲವು ಸಾರಿ ಜಿಲ್ಲಾ ಮಟ್ಟದ ಕ್ರೀಡೆಗಳನ್ನ ಸಂಘಟಿಸಬೇಕು ಅನ್ನೋದು ಸವಾಲಿನ ಕೆಲಸ. ಬಟ್ ಅಂತ ಸವಾಲಿನ ಕೆಲಸಗಳನ್ನ ಯಶಸ್ವಿಯಾಗಿ ಪೂರೈಸಿದ ಹೆಗ್ಗಳಿಕೆ ಅವ್ರದ್ದು ಅನ್ನುವಂತ ಮಾತನ್ನ ಹೇಳ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ಶುಭವನ್ನ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಧನ್ಯವಾದಗಳು.
ಅಲ್ಲೇ ಅಲ್ಲೇ.